ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನಲ್ಲ, ನಮ್ಮ ಮನೆಯವರು nuts chocolate ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಬನ್ನಿ, ಅದು ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸಖತ್ ಟೇಸ್ಟಿಯಾಗಿರುವ ಚಾಕ್ಲೇಟ್ನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಇಲ್ಲಿ ಇವರು ಮೊದಲೇದಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದಾರೆ. ಆ ಬಾಣಲಿಗೆ ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ ಅಂತ ಏನು ಹೇಳ್ತಾರೆ ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಈ ಫ್ಲ್ಯಾಕ್ಸ್ ಸೀಡು ಚಟಪಟ ಅಂತ ಹೇಳಬೇಕು, ಅಲ್ಲಿವರೆಗೂ ಅದು ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಬೇಕು. ಇದಾದ ನಂತರ ಎಲ್ಲ ನಟ್ಸ್ಗಳನ್ನ ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ನಿಮ್ಮ ಹತ್ರ ನಿಮ್ಮ ಮನೇಲಿ ಯಾವ್ಯಾವ ನಟ್ಸ್ ಇದೆ ಅದನ್ನ ನೀವು ಸೇರಿಸ್ಕೊಳ್ಬೋದು. ನಾವಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾಚು, ಆಮೇಲೆ ಎಜಲ್ ನಟ್ಸ್ ಅಂತ ಸಿಗುತ್ತೆ ಅದು. ಇನ್ನು ನೀವು ಬೇಕಂದರೆ ಪೀನಟ್ ಕೂಡ ಸೇರಿಸ್ಕೊಳ್ಬೋದು. ಇವೆಲ್ಲ ಸೇರಿಸ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡಿ ಅದು ಕೂಡ ನಾವು ಸಪ್ರೇಟಾಗಿ ತಟ್ಟೆಯಲ್ಲಿ ಎತ್ತಿಟ್ಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಪಿಸ್ತಾಚು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಅದು ಫ್ರೈ ಆದಮೇಲೆ ಅದನ್ನೂ ಎತ್ತಿಟ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾವು ಡಾರ್ಕ್ ಚಾಕ್ಲೇಟ್ನ ತೊಗೊಂಡಿರೋದು. ಇದನ್ನ ಸಣ್ಣ ಸಣ್ಣದಾಗಿ ಈ ಥರ ಪೀಸ್ ಮಾಡಿಕೊಂಡು ಅದನ್ನ ಡಬಲ್ ಬಾಯ್ಲಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಡಾರ್ಕ್ ಚಾಕ್ಲೇಟ್ನ ತೊಗೋಬೋದು, ಇದೇ dark chocolate ತೊಗೋಬೇಕು ಅಂತ ಏನಿಲ್ಲ. ಇದಾದ ನಂತರ ನಾನಿಲ್ಲಿ ಬಾಣಲಿ ಇಟ್ಟಿದ್ದೀವಿ. ಆ ಬಾಣಲಿಗೆ ಈ chocolate ಇತ್ತಲ್ಲ ಬೌಲಲ್ಲಿ, ಅದನ್ನ ಇಡಬೇಕು. ನೀರು ಬಾಯ್ಲ್ ಆಗ್ತಾ ಇದ್ದಂಗೆ ಈ chocolate ಕೂಡ ಮೆಲ್ಟ್ ಆಗ್ತಾ ಇರುತ್ತೆ. ಹಾಗೆ ಈ ಸ್ಪೂನಿನ ಸಹಾಯದಿಂದ ಈ ಚಾಕ್ಲೇಟ್ನೆಲ್ಲ ನಾವು ಮೇಲೆ ಕೆಳಗೆ ಮಾಡ್ಕೊಳ್ಬೇಕು, ಆವಾಗ ಬೇಗ ಮೆಲ್ಟ್ ಆಗುತ್ತೆ. ನೋಡಿ, ಇವಾಗ ಎಲ್ಲ ನೀಟಾಗಿ ಮೆಲ್ಟ್ ಆಗಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ ಎಲ್ಲನೂ ನೀಟಾಗಿ ಮೆಲ್ಟ್ ಆಗಿರೋದು. ಇಲ್ಲಿ ಈ ಎಳ್ಳನ್ನ ಕೂಡ ಸೇರಿಸ್ಕೊಳ್ಬೇಕು, ಅದು ಕೂಡ ನಾವು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಈ ಎಳ್ಳನ್ನು ಕೂಡ ತುಂಬ ಚೆನ್ನಾಗಿರುತ್ತೆ chocolate ತಿನ್ನುವಾಗ. ಇಲ್ಲಿ ನಾವು ಒಂದು ದೊಡ್ಡದು ಕ್ಲಿಯರ್ ಗ್ಲಾಸ್ ಬೌಲ್ನ ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಬಟರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ. ಈ ಬಟರ್ ಅಪ್ಲೈ ಮಾಡಿದ್ಮೇಲೆ ಈ ಬಟರ್ ಪೇಪರ್ನ ಹಾಕ್ಕೊಳ್ಬೇಕಾಗತ್ತೆ.
ಈ ಬಟರ್ ಪೇಪರ್ ಹಾಕೋ ಉದ್ದೇಶ ಏನು ಅಂದರೆ, ನಾವು ಚಾಕ್ಲೇಟು ಫ್ರೀಸ್ ಆದಮೇಲೆ ನಾವು ಈಸಿಯಾಗಿ ಚಾಕ್ಲೇಟ್ನ ತೆಗಿಬೋದು.
ಇಲ್ಲಿ ನೋಡಿ, ನಾವು ನಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಚಾಕ್ಲೇಟ್ನ ಮೆಲ್ಟ್ ಆಗಿರೋ ಚಾಕ್ಲೇಟ್ನ ಸ್ವಲ್ಪನೇ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಈ ನಟ್ಸ್ನೆಲ್ಲ ನಾವು ಫ್ರೈ ಮಾಡಿದ್ಮೇಲೆ ತಣ್ಣಗೆ ಆರಕ್ಕೆ ಬಿಟ್ಟಿದ್ವಿ. ಅದಾದ ನಂತರ ನಾವು ಈ ಚಾಕ್ಲೇಟ್ನ ಹಾಕ್ಕೊಳ್ತಾ ಇರೋದು. ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದು ಬಾದಾಮ್ ಪೌಡ್ರು ಸೇರಿಸ್ಕೊಳ್ತಾ ಇದ್ದೀವಿ ಸ್ವಲ್ಪ. ಈ ಬಾದಾಮ್ ಪೌಡ್ರು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಬಾದಾಮ್ ಪೌಡ್ರನ್ನ ನಾವು ಈ ಚಾಕ್ಲೇಟ್ಗೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡಿದ ನಂತರ ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಇನ್ನು ಮೆಲ್ಟ್ ಆಗಿರೋ ಚಾಕ್ಲೇಟು ಉಳ್ದಿತ್ತಲ್ಲ, ಅದನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಈ ಮೆಲ್ಟ್ ಆಗಿರೋ ಚಾಕ್ಲೇಟ್ನ ಸೇರಿಸ್ಕೊಂಡು ಒಂದ್ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಚಾಕ್ಲೇಟ್ಗೆ ಒಂಚೂರು ಶುಗರ್ ಹಾಕಿಲ್ಲ, ಇದು dark chocolate ಆಗಿರೋದ್ರಿಂದ
ಸ್ವಲ್ಪ ಸಪ್ಪೆ ಅನಿಸುತ್ತೆ, ಸ್ವೀಟ್ ಇರೋದಿಲ್ಲ. ಶುಗರ್ ಪೇಷೆಂಟ್ಗಂತೂ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಮೈಲ್ಡಾಗಿ ಸ್ವೀಟ್ ಇರುತ್ತೆ ಅಷ್ಟೇ.
ನೋಡಿ, ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವು ಬಟರ್ ಪೇಪರ್ ಹಾಕಿಟ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಈ ಚಾಕ್ಲೇಟ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀವಿ. ಒಂದ್ಸಲ ನಾವು ಚಾಕ್ಲೇಟ್ನೆಲ್ಲ ಈ ಬೌಲಿಗೆ ಸುರಿದ ನಂತರ ನೋಡಿ ಎಲ್ಲನೂ ಈವನ್ನಾಗಿ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಎಲ್ಲ ನೀಟಾಗಿ ಪ್ರೆಸ್ ಕೂಡ ಮಾಡ್ಕೊಳ್ಬೇಕು ನೋಡಿ ಈ ಥರ. ಅದ್ರ ಮೇಲೆ ಉಳಿದಿದ್ದ ಮೆಲ್ಟ್ chocolate ಇತ್ತಲ್ಲ, ಅದು ಕೂಡ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಸಲ ಈ ಮೆಲ್ಟೆಡ್ ಚಾಕ್ಲೇಟ್ನ ಸೇರಿಸ್ಕೊಂಡಿದ ನಂತರ ಈ ಮೆಲ್ಟೆಡ್ ಚಾಕ್ಲೇಟ್ನ ಕೂಡ ಮತ್ತೆ ನೀಟಾಗಿ ಎಲ್ಲನೂ ಅಪ್ಲೈ ಮಾಡ್ಕೊಳ್ಬೇಕು.
ಒಂದು ಸಲ ಎಲ್ಲ ನೀಟಾಗಿ ಈ ಥರ ಅಪ್ಲೈ ಮಾಡಿದ ನಂತರ ಕ್ಲಿಂಗ್ ರ್ಯಾಪ್ ಮಾಡಿಬಿಡಬೇಕು. ನೀಟಾಗಿ ಈ ಥರ ರ್ಯಾಪ್ ಮಾಡಿದ ನಂತರ ಫ್ರೀಝರಲ್ಲಿ ನಾವು ಒಂದು 7 to 8 hours ಇಡಬೇಕಾಗತ್ತೆ. ನೋಡಿ, 7 to 8 hours ಆಗಿದೆ. ಇವಾಗ ಫ್ರೀಝರಿಂದ ತೆಗಿತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಾಕ್ಲೇಟು. ಆಗಲೇ 3 ಪೀಸು ಖಾಲಿ ಆಗಿಬಿಟ್ಟಿದೆ. ನಮ್ಮನೆಯವರು ಮತ್ತು ನನ್ನ ಮಗ ಇಬ್ಬರೂ ಫಸ್ಟೇ ತಿಂದ್ಬಿಟ್ಟಿದ್ದಾರೆ, ನಂಗೆ ಗೊತ್ತಿಲ್ಲದೆ ಇರಂಗೆ.
chocolate ನೋಡಿ.
Already had.
ತಿಂದ್ಯಾ?
Oh, already had. Already gave me.
ಹ್ಞೂ, ಚೆನ್ನಾಗಿದೆ.
ನೀವು ಈ ಥರ ಚಾಕ್ಲೇಟ್ನ ಮನೇಲಿ ಮಕ್ಳಿಗೂ ಮಾಡಿಕೊಡ್ಬೋದು, ನೀವು ತಿನ್ಬೋದು. ಈ chocolate ಒಳಗಡೆ ಇರೋ ನಟ್ಸು ತುಂಬ ಚೆನ್ನಾಗಿತ್ತು, ತಿಂತಾಯಿದ್ರೆ ಇನ್ನೂ ತಿಂತಾ ಇರಬೇಕು ಅನಿಸ್ತಾಯಿತ್ತು.
ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಂಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ಬೆಲ್ ಬಟನ್ ಒತ್ತೋದಂತೂ ಮರಿಲೇಬೇಡಿ. ನೀವು ಬೆಲ್ ಬಟನ್ ಒತ್ತೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and God bless you.